ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ರುಚಿಯಾದ ಜ್ಯೂಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಆರೋಗ್ಯಕ್ಕೆ ಇದು ಅಮೃತ ಅಂತ ಹೇಳ್ಬೋದು, ಅಷ್ಟು ಒಳ್ಳೆಯ ಒಂದು ಜ್ಯೂಸ್ ರೆಸಿಪಿ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ಈ ಜ್ಯೂಸ್ ಕುಡಿಯೋದ್ರಿಂದ ನಿಮಗೆ ಅನೇಕ ರೀತಿಯ ಲಾಭಗಳಿವೆ. ಅಂತಹ ಒಂದು ಒಳ್ಳೆಯ ಜ್ಯೂಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಆರೋಗ್ಯದ ಸಮಸ್ಯೆಯಿಂದಾಗಿ ಸ್ವರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಈಗ ರೆಸಿಪಿ ನೋಡುವ. ಇಲ್ಲಿ ನಾನು 1 kg ಆಗುವಷ್ಟು ನೆಲ್ಲಿಕಾಯನ್ನು ತಗೊಂಡಿದ್ದೇನೆ. ಇಷ್ಟೆಲ್ಲ ನೆಲ್ಲಿಕಾಯಿ ಬೇಕಾಗಿರುವುದಿಲ್ಲ. ಈ ನೆಲ್ಲಿಕಾಯಿಂದ ನಾನು 2 ರೆಸಿಪಿಗಳನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ 1 kg ನೆಲ್ಲಿಕಾಯಿ ತಗೊಂಡು ಬಂದದ್ದು. ನೆಲ್ಲಿಕಾಯಿನ ಈಗ ಬೇಯಿಸಿಕೊಳ್ಬೇಕು. ಇನ್ನೊಂದು ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ. ಈಗ ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಜ್ಯೂಸ್ ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೇನೆ. ಈ ನೆಲ್ಲಿಕಾಯಿಯಿಂದ ವಿವಿಧ ರೀತಿಯ ಅಡಿಗೆಗಳನ್ನು ಮಾಡ್ಕೊಳ್ಬೋದು. ತಂಬುಳಿ ಮಾಡಿ ತಿನ್ಬೋದು, ಹಾಗೆ ಜ್ಯೂಸ್ ಮಾಡ್ಬೋದು, ಜಾಮ್ ಬೇಕಿದ್ರೆ ಮಾಡ್ಕೊಳ್ಬೋದು, ಮತ್ತು ನೆಲ್ಲಿಕಾಯಿ ಚಿತ್ರಾನ್ನ ಅಂತ ಹೇಳಿ ಮಾಡ್ಬೋದು. ಹೀಗೆ ಬೇರೆ ಬೇರೆ ವೆರೈಟಿ ಅಡಿಗೆಗಳನ್ನು ಈ ನೆಲ್ಲಿಕಾಯಿಯಿಂದ ಮಾಡ್ಬೋದು. ಇದು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಈಗ ನಮಗೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸಿಗುವುದಿಲ್ಲ ನೋಡಿ, ಅದಕ್ಕೆ ನಾನು ಹೈಬ್ರಿಡ್ ತಳಿಯ ನೆಲ್ಲಿಕಾಯಿಯನ್ನೇ ತಗೊಂಡು ಬಂದಿದ್ದೇನೆ. ಈ ನೆಲ್ಲಿಕಾಯಿಯನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಇದನ್ನೀಗ ಬೇಯಲಿಕ್ಕೆ ಇಡಬೇಕು. ನನಗೆ ಎಲ್ಲ ನೆಲ್ಲಿಕಾಯಿ ಬೇಡ, ಇದರಿಂದ ನಾನು 2 ರೆಸಿಪಿ ಮಾಡ್ತೇನೆ. ಇನ್ನೊಂದು ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ. ಈಗ ಇಡ್ಲಿ ಪಾತ್ರೆಯಲ್ಲಿ ನೆಲ್ಲಿಕಾಯಿಯನ್ನು ಹಾಕ್ಕೊಂಡು ಬೇಯಿಸಿಕೊಳ್ತಾ ಇದ್ದೇನೆ. ನೀವು ನೀರು ಹಾಕಿ ಹಾಗೆ ಬೇಯಿಸಿಕೊಂಡ್ರೂ ಆಗ್ತದೆ. ಈಗ ಬೇಯಿಸಿ ತರ್ತೇನೆ. ಈಗ ಬೇಯಿಸಿ ತಂದಿದ್ದೇನೆ. ಸ್ವಲ್ಪ ಬೆಂದಾಗ ನೋಡಿ ಅದು ಸ್ವಲ್ಪ ಬಿಚ್ಚಿಕೊಳ್ತದೆ. ಈಗ ಈ ಥರ ನಮಗೆ ಪೀಸ್ ಮಾಡಲಿಕ್ಕೆ ಸುಲಭ ಆಗ್ತದೆ ನೋಡಿ. ನಾನೀಗ 4 ಗ್ಲಾಸ್ ಆಗುವಷ್ಟು ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ 4 ಬೇಯಿಸಿದ ನೆಲ್ಲಿಕಾಯಿ ತಗೊಂಡಿದ್ದೇನೆ. 1 ಗ್ಲಾಸ್ ಜ್ಯೂಸಿಗೆ 1 ನೆಲ್ಲಿಕಾಯಿ ಸಾಕಾಗ್ತದೆ. ಈಗ ನೆಲ್ಲಿಕಾಯಿಯನ್ನು ಬಿಡಿಸಿ ಅದರ ಬೀಜ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ನೀರು ಹಾಕಿ ಅದನ್ನು ನಯವಾಗಿ ರುಬ್ಬಿಕೊಳ್ಬೇಕು. ನೋಡಿ, ಈ ಥರ ನಯವಾಗಿ ರುಬ್ಬಿದರೆ ಇದನ್ನು ಗಾಳಿಸಿಕೊಳ್ಳುವ ಅಗತ್ಯನೂ ಇಲ್ಲ. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅದನ್ನು ಗಾಳಿಸಿಕೊಂಡೇ ಉಪಯೋಗಿಸುವುದು ಒಳ್ಳೆಯದು. ಈಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಕಪ್ ಜ್ಯೂಸ್ ಬೇಕು ನೋಡಿ, ಅಷ್ಟು ಕಪ್ ನೀರು ತಗೊಳ್ಬೇಕು. ಆ ನೀರಿಗೆ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಬೆಲ್ಲದ ತುಂಡನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಒಲೆ ಮೇಲೆ ಇಟ್ಟು ಕರಗಿಸಿಕೊಳ್ಬೇಕು. ನಾನು ಒಲೆ ಮೇಲೆ ಇಟ್ಟು ಕರಗಿಸಿಕೊಳ್ತಾ ಇದ್ದೇನೆ. ನೋಡಿ, ಬೆಲ್ಲ ಚೆನ್ನಾಗಿ ಕರಗಿದೆ, ಚೆನ್ನಾಗಿ ಕುದಿದಿದೆ. ಪಾಕ ಬರುವುದೆಲ್ಲ ಬೇಡ. ಮಾರ್ಕೆಟಲ್ಲಿ ಒಂದು ತೆಳು ಬೆಲ್ಲ ಸಿಗ್ತದೆ. ಆ ತೆಳು ಬೆಲ್ಲ ನಿಮ್ಮಲ್ಲಿ ಇದ್ದರೆ ನೀವು ಈ ಥರ ಬೆಲ್ಲವನ್ನು ಹಾಕಿ ಕುದಿಸಿಕೊಳ್ಬೇಕಾಗಿಲ್ಲ. ನೀರು ಕುದಿಸಿಕೊಂಡು ಅದಕ್ಕೆ ಒಂದು 3ರಿಂದ 4 ಚಮಚ ತೆಳು ಬೆಲ್ಲ ಹಾಕಿದರೂ ಆಗ್ತದೆ. ನಾನೀಗ ಗಟ್ಟಿ ಬೆಲ್ಲ ಉಪಯೋಗಿಸೋದ್ರಿಂದ ಅದನ್ನು ಒಲೆ ಮೇಲೆ ಇಟ್ಟು ಕರಗಿಸಿಕೊಳ್ಬೇಕು. ಈಗ ಇದನ್ನು ಬೇರೊಂದು ಪಾತ್ರೆಯಲ್ಲಿ ಗಾಳಿಸಿಕೊಳ್ತಾ ಇದ್ದೇನೆ. ನೋಡಿ, ಈಗ ಗಾಳಿಸಿಕೊಂಡಾಯಿತು. ಈಗ ರುಬ್ಬಿದ ನೆಲ್ಲಿಕಾಯನ್ನು ಬೆಲ್ಲದ ನೀರಿನೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ದ ಮನೆಯಲ್ಲಿ ಆದರೆ ಇದನ್ನು ಸ್ವಲ್ಪ ಗಾಳಿಸಿ ತಗೊಳ್ಬೇಕು. ನೋಡಿ, ನಯವಾಗಿ ನೀವು ರುಬ್ಬಿದರೆ ಅದನ್ನು ಗಾಳಿಸಿಕೊಳ್ಳುವ ಅಗತ್ಯ ಇಲ್ಲ. ಈಗ ನಾನು ಗಾಳಿಸಿ ತೋರಿಸ್ತಾ ಇದ್ದೇನೆ. ನೋಡಿ, ಗಾಳಿಸಿ ಆಯಿತು.
ಈಗ ಈ ಜ್ಯೂಸ್ನೊಳಗೆ ಈ ಬೆಲ್ಲದ ನೀರನ್ನು ಹಾಕ್ಕೊಳ್ಬೇಕು. ನನಗೆ 4 ಕಪ್ ಆಗುವಷ್ಟು ಇಲ್ಲಿ ಜ್ಯೂಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ 1 ಚಮಚ ಆಗುವಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಮನೆಯಲ್ಲಿ ಪುಡಿ ಮಾಡಿ ತಗೊಂಡದ್ದು, ಅದನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಆಯಿತು ನೋಡಿ, ರುಚಿಯಾದ ಪಾನಕ ರೆಡಿ ಆಗ್ತದೆ. ಈ ಥರದ ಜ್ಯೂಸ್ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮಗೆ ಕೂದಲ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಹಾಗೆ ಹೃದಯದ ಸಮಸ್ಯೆ ಇದ್ದರೆ ಅದು ಕೂಡ ಪರಿಹಾರ ಆಗ್ತದೆ. ಕಿಡ್ನಿ ಸಮಸ್ಯೆ ಇದ್ದರೂ ಪರಿಹಾರ ಆಗ್ತದೆ. ಮತ್ತು 10 ಹಲವು ಪ್ರಯೋಜನಗಳಿವೆ. ನೀವು ಮಾಡಿ ಕುಡಿಯಿರಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಮೊದಲ ಬಾರಿಗೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.